ಖರೀದಿ ಕೇಂದ್ರಗಳಲ್ಲಿ ಈಗಾಗಲೇ ಶೇಕಡಾ 75ರಷ್ಟು ರೈತರು ಬೆಳೆದ ಹೆಸರು ಖರೀದಿ ಮಾಡಿದ್ದು, ಇನ್ನುಳಿದ ರೈತರ ಹೆಸರು ಬೆಳೆ ಖರೀದಿಯಲ್ಲಿ ವಿಳಂಬವಾಗ್ತಾ ಇರುವುದನ್ನು ಖಂಡಿಸಿ ಹಾಗೂ ತಕ್ಷಣ ಖರೀದಿ ಪ್ರಕ್ರಿಯೆ ಆರಂಭಿಸುವಂತೆ ಆಗ್ರಹಿಸಿ ಪಟ್ಟಣದ ಚಿಂಚೋಳಿ ವೃತ್ತದಲ್ಲಿ ರೈತರು ಹೆದ್ದಾರಿ ಪಕ್ಕದಲ್ಲಿ ಕುಳಿತು ಪ್ರತಿಭಟನೆ ಮಾಡಿದ್ದಾರೆ. ಪ್ರತಿಭಟನಾ ಸ್ಥಳದಲ್ಲಿ ಮಾತನಾಡಿದ ರೈತರು, ಖರೀದಿ ಕೇಂದ್ರಗಳಲ್ಲಿ ಬಹುತೇಕ ಹೆಸರು ಖರೀದಿ ಪೂರ್ಣಗೊಂಡಿವೆ. ಆದರೆ ಸ್ವಲ್ಪ ಪ್ರಮಾಣದ ಹೆಸರು ಉಳಿದಿರೋ ಕಾರಣಕ್ಕೆ ನಮ್ಮ ಮೇಲೆ ಅನ್ಯಾಯವಾಗ್ತಾ ಇದೆ. ನಾನಾ ಕಾರಣಗಳನ್ನು ನೀಡಿ ಉಳಿದ ಹೆಸರು ಖರೀದಿಯನ್ನು ಮುಂದೂಡಲಾಗ್ತಾ ಇದೆ. ಇದರಿಂದ ರೈತರು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕುವಂತಾಗಿದೆ. ಕೂಡಲೇ ಖರೀದಿ ಪ್ರಕ್ರಿಯೆ ಪೂರ್ಣಗೊಳಿಸಬೇಕಂತ ಆಕ್ರೋಶ ವ್ಯಕ್ತಪಡಿಸಲಾಗಿದೆ. ಪ್ರತಿಭಟನಾ ಸ್ಥಳಕ್ಕೆ ಸಚಿವರಾದ ಡಾಕ್ಟರ್ ಶರಣಪ್ರಕಾಶ ಪಾಟೀಲ್, ಪ್ರಿಯಾಂಕ್ ಖರ್ಗೆ ಭೇಟಿ ನೀಡಿ ರೈತರೊಂದಿಗೆ ಚರ್ಚೆ ನಡೆಸಿ ಸಮಸ್ಯೆ ಆಲಿಸಿ ಸೋಮವಾರದಿಂದಲೇ ಉಳಿದ ಹೆಸರು ಬೆಳೆ ಖರೀದಿಸಿ ಪ್ರಕ್ರಿಯೆ ಆರಂಭಿಸಿ ಯಾವುದೇ ರೈತರಿಗೆ ಅನ್ಯಾಯವಾಗದಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಆದರೆ ರೈತರು ಸೋಮವಾರ ದಿನದಂದು ಖರೀದಿ ಆಗದೆ ಹೋದ್ರೆ ಅಂದೇ ಮುಖ್ಯಮಂತ್ರಿ ಸೇಡಂಗೆ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ರಸ್ತೆ ಅಡ್ಡಗಟ್ಟಿ ತೀವ್ರ ಹೋರಾಟ ನಡೆಸಲಾಗುತ್ತೆ ಅಂತ ತಿಳಿಸಿದ್ದಾರೆ. ಸಚಿವರ ಭರವಸೆ ಮೇರೆಗೆ ರೈತರು ಪ್ರತಿಭಟನೆ ನಿಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ರೈತ ಪ್ರಮುಖರಾದ ಶಾಂತಕುಮಾರ್ ಚನ್ನಕ್ಕಿ, ಮೋಹನ್ ಕುಮಾರ್ ಕಟ್ಟಿಮನಿ, ಮಲ್ಲಿಕಾರ್ಜುನ್ ಮೆಕ್ಯಾನಿಕ್, ನಾಗಯ್ಯ ಚಿಟ್ಕನ್ಪಲ್ಲಿ, ಮನೋಹರ್ ರೆಡ್ಡಿ ಬಟಗೀರ, ಶಶಿಕುಮಾರ್ ಗುತ್ತೇದಾರ್, ಮಲ್ಲಿಕಾರ್ಜುನ್ ಬೈಂಡ್ಲಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಇವತ್ತು ಸೇಡಂ ತಾಲೂಕಿನ ರಾಜ್ಯ ರೈತ ಸಂಘ ಹಾಗೂ ಭಾರತೀಯ ಕಿಸಾನ್ ಸಂಘದ ವತಿಯಿಂದ ನಡೆಯುತ್ತಿರುವ ಹೋರಾಟ, ಈ ಹೋರಾಟದ ಮುಖ್ಯ ಉದ್ದೇಶ ಏನಂದ್ರೆ, ಈಗಾಗಲೇ ಸೇಡಂ ತಾಲೂಕಿನ ಅತಿವೃಷ್ಟಿಯಿಂದಾಗಿ ರೈತರ ಬೆಳೆ ಹಾಳಾಗಿದ್ದು, ಈಗ ಅಲ್ಪ ಅಲ್ಪ ಸ್ವಲ್ಪ ಉಳಿದಿರುವ ಏನು ಹೆಸರು ಬೆಳೆ ಇದೆ ಅಲ್ಲ, ಈ ಹೆಸರು ಬೆಳೆಗಳು ಕೆಲವೊಬ್ಬ ರೈತರಿಂದ ಖರೀದಿ ಮಾಡಿದ್ದಾರೆ. ಆದರೆ ಉಳಿದಂತ ರೈತರಿಂದ ಖರೀದಿ ಮಾಡ್ತಾ ಇಲ್ಲ. ಯಾಕಂದ್ರೆ ಇಲ್ಲಿ ದೊಡ್ಡ ಮಟ್ಟದ ಅವ್ಯವಹಾರ ನಡೆದಿದೆ. ಈ ಅವ್ಯವಹಾರನ ನಾವು ಪ್ರಶ್ನೆ ಮಾಡಿದ್ರೆ ನಮ್ಮ ಒಂದು ಬೆಳೆಗಳನ್ನು ಅವರು ಖರೀದಿ ಮಾಡ್ತಾ ಇಲ್ಲ. ಅದಕ್ಕಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಅಹೋರಾತ್ರಿ ಧರಣಿ, ಅಂದ್ರೆ ನಮ್ಮ ಒಂದು ಹೆಸರು ಬೆಳೆಗಳನ್ನ ಖರೀದಿ ಮಾಡಲೇಬೇಕು, ಇಲ್ಲ ಅಂತಂದ್ರೆ ನಾವು ಅಮರಣಾಂತ ಉಪವಾಸ ಈ ಒಂದು ಚಿಂಚೋಳಿ ಕ್ರಾಸಲ್ಲಿ ಕೂಡ್ತೀವಿ ಅಂತೇಳಿ ಈ ಮೂಲಕ.
Sharanappa Ili, SSV TV news, Sedam.